ಈ ಒಂದು ಟೂರ್ನಿಯನ್ನ ನೀಡ್ತಕ್ಕಂಥ ಟಿಪಿ ಮಹೋದಯರಿಗೆ ಹಾಗೂ
ಮಾತನ್ನು ಹೇಳುತ್ತಾ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಮುಖಾಂತರ ಅನೇಕ ಎಲ್ಲ ಮಹಿಳೆಗಳನ್ನು ಹೇಳ್ತಾ ಮಧ್ಯಾಹ್ನದ ಜಾರಕಿಹೊಳಿ ಅವರಿಗೂ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಸಮಿತಿ ಇವರು ಅದೇ ರೀತಿ ಈ ಒಂದು ನಮ್ಮ ನಿಮ್ಮೆಲ್ಲರ
ರಾಹುಲ್ ಜಾರಕಿಹೊಳಿ ಟ್ರೋಫಿ 2006 ಸೀಸನ್ ನಂಬರ್ 1ರ ಉದ್ಘಾಟನಾ ಕಾರ್ಯಕ್ರಮ ನೆರವೇರುತ್ತಿರುವ ಮುಷಾಹಿದ್ ನಾಲ್ಬಾನ್ ಮತ್ತು ಅವರ
तुमच्या दोन टीम लाईन
ಬಲದಿಂದ ಸಹಾಯ ಮಾಡಿದ್ದಾರೆ. ಧನ್ಯವಾದಗಳನ್ನು ಹೇಳುತ್ತೇನೆ.
ರಾಹುಲ್ ಜಾರಕಿಹೊಳಿ ಟ್ರೋಫಿ ಅಂತ ಅಥಣಿ ತಾಲೂಕದಲ್ಲಿ ತೌಸೀಫ್ ಸಾಂಗ್ರ್ ಅವ್ರ ನೇತೃತ್ವದಲ್ಲಿ ನಡೆಯುವಂಥ ಈ ಪಂದ್ಯಾವಳಿ ಬಹುತೇಕ ಭಾಳ ದಿವಸಗಳಿಂದ ಇಂಥ ಒಂದು ಕಾರ್ಯಕ್ರಮ ಅಥಣಿಯಲ್ಲಿ ಇಟ್ಕೋಬೇಕಂತ ಒಂದು ಅವರು ಆಸೆಯನ್ನು ಒಂದು ವ್ಯಕ್ತಪಡಿಸ್ತಾ ಇದ್ರು. ಇವತ್ತು ಸೂಕ್ತವಾದಂಥ ಸಮಯವನ್ನು ನೋಡಿ ಈ ಪಂದ್ಯಾವಳಿಯನ್ನು ಅಥಣಿ ತಾಲೂಕದಲ್ಲಿ ಅವರು ಇಟ್ಕೊಂಡಿದ್ದಾರೆ. ವಿವಿಧ ಕ್ರೀಡಾ ಆಟಗಾರರು ಇದರಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಅವರು ನೆರವೇರಿಸಿದ್ದಕ್ಕೆ ಎಲ್ಲರಿಗೂ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಮೊನ್ನೆ ನಡೆದಂಥ ಬೆಳಗಾವಿ ಮಧ್ಯವರ್ತಿ ಬ್ಯಾಂಕಿನ ಬೆಳಗಾವಿ ತಾಲೂಕಿನಿಂದ ನಿರ್ದೇಶಕರಾಗಿ ಅತಿ ಒಂದು ಚಿಕ್ಕ ವಯಸ್ಸಲ್ಲಿ ಅವಕಾಶವನ್ನು ಮಾಡಿಕೊಟ್ಟಂಥ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅದೇ ರೀತಿ ಸಹಕಾರಿ ನಾಯಕರಾದಂಥ ಬಾಲಚಂದ್ರಪ್ಪ ಜಾರಕಿಹೊಳಿ ಆಗಿರ್ಬೋದು, ಇಂಥ ಸೇರಿದಂತೆ ಜಿಲ್ಲೆಯ ಅನೇಕ ಸಹಕಾರಿ ಕ್ಷೇತ್ರದ ನಾಯಕರು ಈ ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಇನ್ನೊಂದು ಏನಂದರೆ ಖುಷಿ ಏನಂದರೆ apex Belagavi bank DCC bank ವತಿಯಿಂದ ಅಪೆಕ್ಸ್ ಒಂದು ಬ್ಯಾಂಕಿಗೆ ಒಂದು ನಾಮಿನೇಷನ್ ಆಗಿ ಆಯ್ಕೆ ಮಾಡಿದ್ದಾರೆ. ಇದಕ್ಕೂ ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ದೊಡ್ಡ ಜವಾಬ್ದಾರಿನ ಎಲ್ಲ ನಾಯಕರು ಸೇರಿ ನನ್ನ ಹೆಗಲ ಮೇಲೆ ಕೊಟ್ಟಿದ್ದಾರೆ. ಮುಂದೆ ಬರುವಂಥ ದಿನಮಾನಗಳಲ್ಲಿ ವಿವಿಧ ಸಹಕಾರಿ ಕ್ಷೇತ್ರದಲ್ಲಿ ಏನೇನು ಸೌಕರ್ಯಗಳನ್ನು, ಏನೇನು ಸೌಲಭ್ಯಗಳನ್ನು ವಿವಿಧ ಬ್ಯಾಂಕ್ ಸೊಸೈಟಿಗಳಾಗಿರ್ಬೋದು, ಬೇರೆ ಬೇರೆ ರೈತರ ಬಾಂಧವರಿಗಾಗಿರ್ಬೋದು, ಬೇರೆ ಬೇರೆ ಈ ಸಂಬಂಧಪಟ್ಟಂಥ ಯಾವ ಕ್ಷೇತ್ರಗಳಲ್ಲಿ ಸಹಾಯ ಮಾಡಲಿಕ್ಕೆ ಒಂದು ಅವಕಾಶವಿದೆ, ಅವೆಲ್ಲ ಕೂಡ ಬರುವಂಥ ದಿನಮಾನಗಳಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
ನಾವೆಲ್ಲ ಯುವಕರ ತಂಡ ಕೂಡಿ ಮಾಡಿದ್ದೀವಿ. ಅದರಿಂದ ಈ ಕಾರ್ಯಕ್ರಮ ಮುಂದಿನ ವರ್ಷ ಈ ಸಲ 2 ಲಕ್ಷ ಪ್ರೈಸ್ ಇದೆ, ಮುಂದಿನ ಸಲ 5 ಲಕ್ಷ ಪ್ರೈಸ್ ಅನ್ನು ಇಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತೇವೆ. ಅದೇ ರಾಹುಲ್ ಜಾರಕಿಹೊಳಿ ಅವರು ಈ ಕ್ರೀಡಾಂಗಣಕ್ಕೆ ಹೆಂಗ್ ಗೋಕಾಕದಲ್ಲಿ ವಾಲ್ಮೀಕಿ ಕ್ರೀಡಾಂಗಣ ಇದೆ, ಅಥಣಿ ಕ್ರೀಡಾಂಗಣಕ್ಕೆ ನಮಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಯುವಕರಿಗೆ ಒಂದು ಪ್ರಿಯಾಂಕಾ ಅಕ್ಕ ಅವರು ಜಾರಕಿಹೊಳಿ ಅನ್ನೋ ಒಂದು ಅನುದಾನದಲ್ಲಿ ಈ ಗ್ರೌಂಡ್ ಅನ್ನು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಒಂದು ಕನಿಷ್ಠ 50 ಲಕ್ಷ ರೂಪಾಯಿಗಳನ್ನು ಈ ಕ್ರೀಡಾಂಗಣಕ್ಕೆ ಕೊಡಬೇಕಂತ ತಮ್ಮ ಈ ವೇದಿಕೆ ಮುಖಾಂತರ ನಿಮಗೆ ವಿನಂತಿಯನ್ನು ಮಾಡುತ್ತೇನೆ.
ಪಂದ್ಯಾವಳಿಯನ್ನ ಆಯೋಜನೆ ಮಾಡಿರೋದು ನಮಗೆಲ್ಲ ತುಂಬಾ ಸಂತೋಷವನ್ನ ತಂದಿರತಕ್ಕಂತ ಸಂಗತಿ. ಅಭಿಮಾನ ಅನ್ನೋದು ಹೆಂಗಿರ್ತದಂದ್ರೆ, ನಾವು ಕೆಲವರನ್ನ ನೋಡ್ತೀವಿ, ಅಭಿಮಾನದ ಹೆಸರಿನಿಂದ ದುರಾಭಿಮಾನ ಮೆರೆಯುವುದನ್ನ ಅನೇಕ ಮಂದಿಯಲ್ಲಿ ನಾವು ನೋಡ್ತೀವಿ. ಆದ್ರೆ ತೌಸೀಫ್ ಸಾಂಗ್ಲಿಕರ್ ಅನ್ನುವಂತ ಒಬ್ಬ ಯುವಕ ನಿಜವಾದ ಅಭಿಮಾನವನ್ನ ಈ ಒಂದು ಟೂರ್ನಮೆಂಟ್ ಅನ್ನ ಸಂಘಟನೆ ಮಾಡುವುದರ ಮೂಲಕ ಮೆರೆದಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಲಕ್ಷಗಟ್ಟಲೆ ಕೈಯಿಂದ ಖರ್ಚು ಮಾಡಿ ಇಷ್ಟೊಂದು ಸುವ್ಯವಸ್ಥಿತವಾಗಿ ಈ ಕ್ರೀಡಾಪಟುಗಳಿಗೆ ಒಂದು ಪ್ರೋತ್ಸಾಹ ಕೊಡುವ ದೃಷ್ಟಿಯಿಂದ ಜಾರಕಿಹೊಳಿ ಒಂದು ಮನೆತನದ ಮೇಲಿನ ಒಂದು ಅಭಿಮಾನದಿಂದ ತೌಸೀಫ್ ಸಾಂಗ್ಲಿಕರ್ ಅವರು ಈ ಒಂದು ಸಂಘಟನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಅಥಣಿ ಮಹಾನಗರದಲ್ಲಿ ನಮ್ಮ ರಾಹುಲ್ ಜಾರಕಿಹೊಳಿ ಕ್ರಿಕೆಟ್ ಟ್ರೋಫಿ 2026ನೇ ಶಿವನ ಹೊಟ್ಟೆಲಿ ಶಿವ ಹುಟ್ಟತಿ ವಿನಃ ಮತ್ಯಾವುದು ಹುಟ್ಟಂಗಿಲ್ಲ. ಆ ರೀತಿಯಾಗಿ ಇವತ್ತಿನ ನಮ್ಮ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ತಮ್ಮ ಮಗಳನ್ನ ವರಲಕ್ಷ್ಮಿಯಾಗಿ ನಮ್ಮ ಎಲ್ಲರ ಭಾಗ್ಯಕ್ಕೆ ಲೋಕಸಭಾ ಸದಸ್ಯರನ್ನಾಗಿ ನೀಡಿರುವಂತವರು ಹಾಗೂ ಈ ರಾಜ್ಯದ ಮುಂದಿನ ಮುಖ್ಯಮಂತ್ರಿಗಳಾಗಲಿರುವಂತಹ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರರಾಗಿರ್ತಕ್ಕಂತಹ ಅತಿ ಚಿಕ್ಕ ವಯಸ್ಸಿನಲ್ಲಿ ಆಗಲೇ ಗಜಾನನ ಅವರು ಹೇಳಿದಂತೆ ನೋಡ್ರಿ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ತಾವೆಲ್ಲ ಯುವಕರು ಮತದಾನ ಮಾಡಿರ್ತಕ್ಕಂಥವ್ರು, ತಮ್ಮೆಲ್ಲರಿಗೂ ಮೊದಲಿಗೆ ಅವ್ರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅವರಲ್ಲಿ ಇರ್ತಕ್ಕಂತಹ ಒಂದು ಕ್ರೀಡಾ ಪ್ರೇಮ ಆಗಿರ್ಬೋದು, ಕ್ರೀಡಾ ಪಟುಗಳನ್ನ ಪ್ರೋತ್ಸಾಹಿಸುವ ಒಂದು ನಿಟ್ಟಾಗಿರ್ಬೋದು, ನೀವೆಲ್ಲ ನೋಡಿರ್ಬೋದು. ಸತೀಶ್ ಶುಗರ್ಸ್ ಅವಾರ್ಡ್ಸ್ ಆಗಿರ್ಬೋದು, ಸತೀಶ್ ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಕ್ರೀಡಾಪಟುಗಳಲ್ಲಿ ಮತ್ತು ಕಲೆಗಾರರಲ್ಲಿ ಇರ್ತಕ್ಕಂತಹ ಕಲೆಯನ್ನ, ಕ್ರೀಡೆಯನ್ನ ಕೆದಕಿ ತೆಗೆದು ಅವರಿಗೆ ಪ್ರೋತ್ಸಾಹವನ್ನ ನೀಡುವ ಮೂಲಕ ರಾಜ್ಯ ಮಟ್ಟದ ಕಲಾವಿದರನ್ನ ಮತ್ತು ರಾಜ್ಯ ಮಟ್ಟದ ಕ್ರೀಡಾಪಟುಗಳನ್ನ ಉತ್ತೇಜಿಸುವ ಒಂದು ಕೆಲಸವನ್ನ ಕರ್ನಾಟಕದಲ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ ಅದು ನಮ್ಮ ಜಾರಕಿಹೊಳಿ ಕುಟುಂಬ ಅಂತ ಪ್ರತಿಯೊಬ್ರು ಹೆಮ್ಮೆಯಿಂದ ಹೇಳಬೇಕು.
ಯಾಕಂದ್ರೆ ತಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು ಒಂದು 5-6 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಒಂದು ರಾಹುಲಣ್ಣ ಜಾರಕಿಹೊಳಿ ಟ್ರೋಫಿಯನ್ನ ಒಂದು ಈ ಅಥಣಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಂದು ತುಂಬ ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಯಾಕಂದ್ರೆ ಅಥಣಿಯಲ್ಲಿ ಈ ಇದು ಟೂರ್ನಮೆಂಟ್ ಆಯೋಜನೆ ಆದ್ರೆ ಇಲ್ಲಿವರೆಗೆ ಇತ್ತು, ಇದೇ ಮೊದಲ ಬಾರಿಗೆ.